ನಮಸ್ಕಾರ.
ಹಾ, ನಮಸ್ತೆ ಸರ್.
ನಂದು ಒಂದು ಪ್ರಶ್ನೆ, ಈ ಮಹಿಳೆಯರು ಪಾಕಿಸ್ತಾನದ ಧ್ವಜದ ವಿಚಾರವಾಗಿ ತಮ್ಮ ಪ್ರೇಮ ಕಾಳಜಿಯನ್ನ ಮೆರೆದಿದ್ದರ ಬಗ್ಗೆ ನಂದೊಂದು ಪ್ರಶ್ನೆ ಇದೆ ಸ್ವಾಮೀಜಿಗಳಿಗೆ.
ನಮಸ್ತೆ. ಹಲೋ, ಕೇಳ್ತಾ ಇದೆಯಾ?
ಏನ್ ಪ್ರಶ್ನೆ ಅಂತಂದ್ರೆ, ಇವರು ಪ್ಯಾಲೆಸ್ತೈನ್ ಪರ ಧ್ವಜವನ್ನ ಹಿಡಿತಾರೆ, Pakistan ಪರ ಪ್ರೇಮವನ್ನ ಮೆರಿತಾರೆ. 26 ಅಮಾಯಕರು ಈ ಉಗ್ರರ ಹೇಯ ಕೃತ್ಯಕ್ಕೆ ಸಾವನ್ನಪ್ಪಿದ್ರು. ಪಾಕಿಸ್ತಾನದ ಈ ನೀಚ ಉಗ್ರರ ಒಂದು ವಿಚಾರಧಾರೆಯನ್ನ ಖಂಡಿಸಿ ಒಂದು ಭಿತ್ತಿ ಪತ್ರವನ್ನ ಹಿಡಿಯುವಂತಹ ತಾಕತ್ ಇವರಿಗೆ ಇಲ್ಲ. ಕಲಬುರಗಿಯಲ್ಲಿ ನಡೆದಿರುವಂತಹ ಒಂದು ಘಟನೆ, ಇವ್ರಿಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಇವರಿಗೆ ಯಾವ ಭಾಷೆಯಲ್ಲಿ ತಿಳಿಸಿ ಹೇಳಬೇಕು ನಮ್ಮ ದೇಶದ ಬಗ್ಗೆ ಅಂತ? ಈ ರೀತಿಯ ಒಂದು ವಿಚಾರಕ್ಕೆ ತಮ್ಮ ಅಭಿಪ್ರಾಯ. ಮತ್ತೆ ನಾವು ಸ್ವಾಮೀಜಿಗಳನ್ನ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ನಮ್ಮ ಒಂದು ಪ್ರಶ್ನೆ ಇಷ್ಟೇ, ಈಗಾಗಲೇ ದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಕ್ಕೋರಲಿನ ಆಗ್ರಹ ಕೇಳಿ ಬರ್ತಾ ಇದೆ, ಇಂಥ ನೀಚರ ಹೆಡೆಮುರಿ ಕಟ್ಟಬೇಕು, ಇಂಥ ನೀಚರನ್ನ ಪೋಷಿಸುತ್ತಿರುವಂತ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಬೇಕು. ಆದ್ರೆ ಇಲ್ಲಿ ಆಗ್ತಾ ಇರೋದನ್ನು ನೋಡಿ, ಈ ಇಬ್ಬರು ಮಹಿಳೆಯರು ಆ ಪಾಕಿಸ್ತಾನದ ಧ್ವಜವನ್ನ ರಸ್ತೆಯಲ್ಲಿ ಅಂಟಿಸಿದ್ದಾರೆ ಅಂತ ಹೇಳಿ ಅದರ ಬಗ್ಗೆ ಎಷ್ಟು ವ್ಯಾಮೋಹ ಪ್ರೇಮ ಮೆರಿತಾ ಇದ್ದಾರೆ ನೋಡಿ. ಕಲಬುರಗಿಯಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಪಾಕಿಸ್ತಾನದ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇರ್ತಾರೆ. ಪಾಕಿಸ್ತಾನದ ಧ್ವಜವನ್ನ ನೆಲಕ್ಕೆ ಅಂಟಿಸಿ ಅದನ್ನ ಕಾಲ ಕಸ ಅಂತ ಹೇಳಿ ತುಳಿತಾ ಇದ್ದಾರೆ. ನಿನ್ನ ಜಾಗಾನೇ ಇದು, ನಿನ್ನ ಯೋಗ್ಯತೆನೇ ಇಷ್ಟು Pakistan, ನೀನು ನಮಕ್ ಹರಾಮ್ ದೇಶ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸ್ತಾ ಇರುವಾಗ ಇಬ್ಬರು ಮಹಿಳೆಯರು ಬರ್ತಾರಲ್ಲಿ. ಈ ಕಡೆ ದೃಶ್ಯಗಳಲ್ಲಿ ತಾವೇನ್ ಗಮನಿಸ್ತಾ ಇದ್ದೀರಲ್ಲ, ಈ ಇಬ್ಬರು ಮಹಿಳೆಯರು ಬರ್ತಾರೆ. ಬಂದು ಆ ಪಾಕಿಸ್ತಾನದ ಧ್ವಜವನ್ನ ಆ ರಸ್ತೆಯಲ್ಲಿ ಇದ್ದದನ್ನ ಕಿತ್ತಾಕಿ ತಮ್ಮ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾರೆ.
ಮತ್ತೆ ಆಂದೋಲ ಶ್ರೀಗಳು ನಮ್ಮ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಆಂದೋಲ ಶ್ರೀಗಳೇ, ಮತ್ತೊಮ್ಮೆ ನನ್ನ ಕ್ವಶನ್ ಅನ್ನ ರಿಪೀಟ್ ಮಾಡ್ತೀನಿ. ಪ್ಯಾಲೆಸ್ತೀನ್ ಧ್ವಜವನ್ನ ಇವರು ಕೈಯಲ್ಲಿ ಹಿಡಿದು ಪ್ರೇಮ ವ್ಯಾಮೋಹವನ್ನ ಮೆರೀತಾರೆ. ಪಾಕಿಸ್ತಾನದ ಪರ ತಮ್ಮ ಪ್ರೀತಿಯನ್ನ ಅವಕಾಶ ಸಿಕ್ಕಾಗಲೆಲ್ಲ ತೋರಿಸುವಂತಹ ಕೆಲಸ ಇಂಥ ದೇಶದ್ರೋಹಿಗಳಿಂದ ಆಗ್ತಾ ಇದೆ. 26 ಜನ ಸತ್ತೋದ್ರಲ್ಲ, ಅವರ ಪರವಾಗಿ ಒಂದೇ ಒಂದು ಪರ್ಸೆಂಟ್ ಅಷ್ಟು ಇವರಿಗೆ ಕಾಳಜಿ, ಪ್ರೀತಿ ಇಲ್ಲ. ಇಂಥ ಮನಸ್ಥಿತಿಗಳಿಗೆ ಏನ್ ಹೇಳ್ತೀರಿ ಅಂತ?
ನೋಡಿ ಸರ್, ಕಲಬುರಗಿಯಲ್ಲಿ ಪಾಕ್ ಪ್ರೇಮಿಗಳ ಒಂದು ದೊಡ್ಡ ಜಾಲನೆ ಇದೆ. ಆದ್ರೆ ಅದು ಬಹಿರಂಗಗೊಂಡಿರಲಿಲ್ಲ. ಇವತ್ತು ಪಾಕಿಸ್ತಾನದ ವಿರೋಧವಾಗಿ ಬಜರಂಗ್ ದಳ, ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ, ಪಾಕಿಸ್ತಾನದ ಧ್ವಜಕ್ಕೆ ಅವಮಾನ ಮಾಡ್ತಿರ್ಬೇಕಾದ್ರೆ, ಇವರಿಗೆ ಭಾರತ ದೇಶದ ಮೇಲೆ ಇಲ್ಲದಂತಹ ಭಕ್ತಿ ಶ್ರದ್ಧೆ Pakistan ಮೇಲೆ ಏಕೆ? ಪಾಕಿಸ್ತಾನದಿಂದ ನಿರಂತರವಾಗಿ ಭಾರತದ ಮೇಲೆ ದಾಳಿ ಆಗ್ತಾ ಇದೆ, ಹತ್ಯೆ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ಹೋರಾಟ ಮಾಡದಂತಹ ಇಲ್ಲಿಯ ಕೆಲ ಮುಸ್ಲಿಮರು ಈ ರೀತಿಯಾದಂತಹ ಬಜರಂಗ್ ದಳದ ಮತ್ತು ಹಿಂದೂ ಸಂಘಟನೆಗಳ ವಿರುದ್ಧ ಮತ್ತು ಪಾಕಿಸ್ತಾನದ ಪರ ಇವರು ಪ್ರತಿಭಟನೆ ಮಾಡ್ತಾರೆ, ಅದನ್ನ ವಿರೋಧಿಸ್ತಾರೆ ಅಂದ್ರೆ ಇವರಂತಹ ದೇಶದ್ರೋಹಿಗಳು ಮತ್ತೆಲ್ಲಿಯೂ ಕೂಡ ಸಿಗೋದಿಲ್ಲ. ಹಿಂದೊಮ್ಮೆ ಇಲ್ಲೊಬ್ಬ ಸಚಿವರಿದ್ರು, ಅವರು ಹೇಳಿದ್ರು Kalaburagi ಛೋಟಾ Pakistan ಬನೇಂಗ ಅಂತ. ಆ ಸಚಿವನ ವಂಶಸ್ಥರೇ ಇವತ್ತು ಈ ರೀತಿಯಾದಂತಹ ಕುಕೃತ್ಯವನ್ನ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಇವರ ಹೆಡೆಮುರಿ ಕಟ್ಟಬೇಕು, ಒದ್ದು ಒಳಗಡೆ ಹಾಕ್ಬೇಕು. ಇಷ್ಟೊಂದು ಕಣ್ಣೀರು ಸುರಿಸ್ತಾ ಇದ್ದಾರೆ ಇಡೀ ದೇಶದ ಜನತೆ. ಇವರಿಗೆ ಪಾಕಿಸ್ತಾನದ ಧ್ವಜದ ಮೇಲೆ ಪ್ರೇಮ ಇದೆ ಅಂದ್ರೆ ಭಾರತ ದೇಶದ ಅನ್ನ ಯಾಕೆ ಬೇಕು ಇವರಿಗೆ? ಭಾರತದ ನೀರ್ ಯಾಕೆ ಬೇಕು? ಭಾರತದ ಭೂಮಿ ಮೇಲೆ ವಾಸಿಸಲಿಕ್ಕೆ ಇವರು ಅರ್ಹರಲ್ಲ. ಹೀಗಾಗಿ ಕೂಡಲೇ ಅಲ್ಲಿರುವಂತಹ ಪೊಲೀಸ್ ಕಮಿಷನರ್ ಅವರ ಮೇಲೆ ಕೇಸ್ ಹಾಕಿ, ದೇಶದ್ರೋಹದ ಕೇಸ್ ಹಾಕಿ ಒಳಗಡೆ ತಳ್ಳಬೇಕು ಅನ್ನುವಂತದ್ದು ನಮ್ಮ ಆಗ್ರಹ ಇದೆ.
ಅಲ್ಲ, ಈ ರೀತಿ ಪ್ರತಿಭಟನೆಗಳು ಒಂದ್ ಕಡೆ ಪಾಕಿಸ್ತಾನದ ನಡೆಯನ್ನ ಖಂಡಿಸಿ ದೇಶದಾದ್ಯಂತ ಪ್ರತಿಭಟನೆಗಳಾಗ್ತಾ ಇದೆ. ಮುಸ್ಲಿಂ ಸಮುದಾಯದವರೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ರಾಜ್ಯದ ಅನೇಕ ಕಡೆ ಪ್ರತಿಭಟನೆಗಳನ್ನ ಮಾಡಲಾಯಿತು. Pakistan ಮುರ್ದಾಬಾದ್, ಪಾಕಿಸ್ತಾನಕ್ಕೆ ಧಿಕ್ಕಾರ, ಇಂಥ ನಮಕ್ ಹರಾಮ್ ಕೆಲಸ ಮಾಡಬಾರ್ದು ಅಂತ ಇಡೀ ದೇಶದಲ್ಲಿ ಹಲವು ಕಡೆ ಮುಸ್ಲಿಂ ಸಮುದಾಯದವರೇ ಪ್ರತಿಭಟನೆಯನ್ನ ಮಾಡುವಾಗ ಇವರಿಬ್ಬರು ಬರ್ತಾರೆ, ಪಾಕಿಸ್ತಾನದ ಧ್ವಜವನ್ನ ಅದ್ರ ಮೇಲೆ ಇರುವಂತಹ ಪ್ರೇಮವನ್ನ ಪ್ರದರ್ಶನ ಮಾಡ್ತಾರೆ. ಇವರಿಂದ ನಾವು ಏನ್ ನಿರೀಕ್ಷೆ ಮಾಡಕ್ ಸಾಧ್ಯ? ಆತಂಕವಾದಿ ಕಹಾ ಹೈ ಅಂತಂದ್ರೆ ಬಗಲ್ ಮೇ ಹೈ. ಇವ್ರ ಏರಿಯಾದಲ್ಲಿ ಇವ್ರ ಮನೆಯಲ್ಲಿ ಹುಟ್ಟಬಹುದು ನಾಳೆ ಉಗ್ರವಾದಿ, ಯಾವನು ಗೊತ್ತು?
ಖಂಡಿತ ತಾವು ಹೇಳಿದ ಹಾಗೆ ದುಶ್ಮನ್ ಕಾ ಆಯ್ತು ಬಗಲ್ ಮೇ ಹಿ ದುಶ್ಮನ್ ಹೈ ಅನ್ನುವಂಥದ್ದು ಇವತ್ತು ಕಲಬುರಗಿಯ ಈ ಮುಸಲ್ಮಾನ್ ಮಹಿಳೆಯರು ಸಾಬೀತುಪಡಿಸಿದ್ದಾರೆ. ನಾನು ಹೇಳಿದಿನಲ್ಲ, ಹಿಂದೆ ಒಬ್ಬ ಸಚಿವರು ಛೋಟಾ Pakistan ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೇ ಜಾತಿಗೆ ಅದೇ ಕೋಮಿಗೆ ಸೇರಿರುವಂತವರು ಇವರು. ನಿಜಕ್ಕೂ ದೇಶದ್ರೋಹಿಗಳು. ಇವರು ಈ ಭಾರತದಲ್ಲಿ ಕಲಬುರಗಿ ಇರ್ಲಿಕ್ಕೆ ಲಾಯಕ್ಕಿಲ್ಲ ಇವರು. ಇವರನ್ನ ಒದ್ದು ಒಳಗಡೆ ಹಾಕ್ಬೇಕು ಮತ್ತು ಪಾಕಿಸ್ತಾನಕ್ಕೆ ಗಡಿಪಾರು ಮಾಡ್ಬೇಕು ಇವರಿಗೆ.
Pakistan ದಲ್ಲಿ ತಿನ್ಲಿಕ್ಕೆ ಅನ್ನ ಇಲ್ಲ, ಹಿಟ್ಟಿಲ್ಲ, ನೀರಿಲ್ಲ. ಅಂತಹ ದೇಶದ ಪರ ವಕಾಲತ್ತನ್ನು ವಹಿಸಿಕೊಂಡು ಇವತ್ತು ಹಿಂದೂ ಸಂಘಟನೆಗಳ ವಿರುದ್ಧವಾಗಿ ನಿಂತ್ಕೊಳ್ತಾರೆ ಅಂದ್ರೆ ಇವ್ರಿಗೆ ಯಾವ ಮುಖ ಇದೆ ಈ ದೇಶದಲ್ಲಿ ಇರ್ಲಿಕ್ಕೆ? ಯಾವ ನೈತಿಕತೆ ಇದೆ ಈ ದೇಶದಲ್ಲಿ ಇರ್ಲಿಕ್ಕೆ ಇವರಿಗೆ? ನೋಡಿ, ಇಲ್ಲಿರುವಂತಹ ದೇಶದ್ರೋಹಿಗಳು, ಯುವಕರು ಇವತ್ತು ತಾವು ಮುಂದೆ ಬಂದಿಲ್ಲ, ಮಹಿಳೆಯರು ಮುಂದೆ ಕಳಿಸಿದ್ದಾರೆ ಜಿಹಾದ್ ಮಾಡ್ಲಿಕ್ಕೆ. ಮಹಿಳೆಯರು ಮುಂದೋದ್ರೆ ಪೊಲೀಸರು ಅಡ್ಡಿಪಡಿಸೋದಿಲ್ಲ ಮತ್ತು ಕಾನೂನು ಏನು ಮಾಡೋದಿಲ್ಲ ಅನ್ನುವಂತಹದ್ದು ಇವರ ಒಂದು ಗಂಭೀರ ಚಿಂತನೆ ಇದು. ಈ ಒಂದು ಚಿಂತನೆನೇ ಇವತ್ತು ರಾಷ್ಟ್ರ ವಿರೋಧಿ ಕೆಲಸ ಮಾಡ್ಲಿಕ್ಕೆ ಇವತ್ತು ಕೆಲ ಮುಸಲ್ಮಾನ ಯುವಕರು ಇವರನ್ನ ಮುಂದೆ ಬಿಟ್ಟಿದ್ದಾರೆ. ಇವರ ಹಿಂದೆ ಇರುವಂತಹ ಕಾಣದ ಕೈಗಳನ್ನು ಕೂಡ ಬಂಧಿಸಬೇಕು ಅನ್ನುವಂತಹದ್ದು ನಮ್ಮ ಆಗ್ರಹ ಇದೆ.
ಆಂದೋಲನ ಶ್ರೀಗಳೇ, ಇಂಥ ಕೆಲಸಗಳು, ಇಂಥ ಮನಸ್ಥಿತಿ ಓವರ್ ನೈಟ್ ಹುಟ್ಕೊಳ್ಳೋ ಅಂತದ್ದಲ್ಲ. ಇದನ್ನ ಹಲವು ವರ್ಷಗಳಿಂದ ಆ ತಲೆಗೆ ತುಂಬಿ ಆ ಮನಸ್ಸನ್ನ ಕೆಡಿಸಿ ಮಾಡುವಂತ ಒಂದು ಕೆಲಸ ನಡೆಯುತ್ತೆ. ನೀವೇ ಹೇಳಿದ್ರಿ ಕಲಬುರಗಿಯಲ್ಲಿ ಒಂದು ನೆಟ್ವರ್ಕೇ ಇದೆ, ಇಂಥ ಪಾಕ್ ಪ್ರೇಮಿಗಳ ಬಹಳ ದೊಡ್ಡ ಜಾಲವೇ ಇದೆ ಅಂತ. ಹೇಗೆ ಬೆಳೀತು ಅಂತ ಜಾಲ? ಪಾಕ್ ಪ್ರೇಮಿಗಳ ಜಾಲ ಅಂತಂದ್ರೆ ಅದು ಶತ್ರು ರಾಷ್ಟ್ರವನ್ನ ಪ್ರೀತಿಸುವವರ ಜಾಲ ಅಂತ ಆಯ್ತಲ್ಲ ಅಲ್ಲಿಗೆ. ಅಷ್ಟರ ಮಟ್ಟಿಗೆ ಅದನ್ನ ಬೆಳೆಯೋದಕ್ಕೆ ಯಾಕೆ ಬಿಟ್ರು? ಇಂಟೆಲಿಜೆನ್ಸ್ ಕೆಲಸ ಮಾಡೋದಿಲ್ಲ ಅಂತ ಅನ್ಸುತ್ತಾ ನಮ್ಮಲ್ಲಿ, ಅಥವಾ ಅದಕ್ಕೆ ರಾಜಕಾರಣಿಗಳ ಕುಮ್ಮಕ್ಕಿದ್ಯಾ? ಏನಿದು ಕತೆ?
ನೋಡಿ ಮೇಡಮ್, ಕಲಬುರಗಿಯಲ್ಲಿ ಅಂಧ ಕಾನೂನು, ಅಂಧ ದರ್ಬಾರ್. ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಏನೇ ಮಾಡ್ಲಿ, ದೇಶದ ವಿರುದ್ಧ ಗುಂಡು ಹಾಕ್ಲಿ, ದೇಶದ ವಿರುದ್ಧ ಘೋಷಣೆ ಕೂಗ್ಲಿ, ಎಲ್ಲವೂ ಮಾಫ್. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ಆಡಳಿತನೇ ಹಾಗೆ ಇದೆ. ಅಂಧ ದರ್ಬಾರ್ ಬಾರಾಕೂನ್ ಮಾಫ್. ಹೀಗಾಗಿ ಇಂತಹ ಕ್ರಿಮಿಗಳು, ಪಾಕ್ ಪ್ರೇಮಿಗಳು ನಿರಂತರವಾಗಿ ನಾಯಿ ಕೊಡೆಗಳಂತೆ ಜನ್ಮ ತಾಳಿದಾವೆ. ಇಲ್ಲಿ ಅವರಿಗೆ ಇವರ ಹೆಣಮುರಿ ಕಟ್ಟುವಂತಹ ಕೆಲಸ ಪೊಲೀಸ್ ಇಲಾಖೆ ಮಾಡಿಲ್ಲ, ಮಾಡ್ತಾ ಇಲ್ಲ. ಇವರ ಗುರಿ ಏನಿದ್ರು ಹಿಂದೂ ಸಂಘಟನೆಯವರು, ಹಿಂದೂ ಸಂಘಟನೆಯ ಪ್ರಮುಖರು ಕಾಂಗ್ರೆಸ್ ವಿರುದ್ಧ ಯಾರು ಮಾಡ್ತಾ ಇರ್ತಾರೋ ಅವರ ವಿರುದ್ಧ ಇವರು ಇಂಟೆಲಿಜೆನ್ಸ್ ಇದೆ, ಗುಪ್ತ.